ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಒಂದ್ ಸ್ವಲ್ಪ ಕಡಿಮೆ ಆಗಿತ್ತು. ಈ ಮಳೆಯ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದ್ದು, ಇನ್ನು ಯಾವ್ಯಾವ ಕಡೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಳೆ ಆಗಿದೆ ಅಂತ ನೋಡೋಣ. ಮಾಣಿಯಲ್ಲಿ 37 ಮಿಲಿಮೀಟರ್, ಹುಲಿಕಲ್ನಲ್ಲಿ 24 ಮಿಲಿಮೀಟರ್, ಯಡೂರಿನಲ್ಲಿ 25 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 35 ಮಿಲಿಮೀಟರ್, ಸಾವೇಕ್ಲಲ್ಲಿ 35 ಮಿಲಿಮೀಟರ್, ಚಕ್ರದಲ್ಲಿ 5 ಮಿಲಿಮೀಟರ್ ಅಷ್ಟು ಮಳೆಯಾಗಿದೆ. ಇಂದು 38 ಮಿಲಿಮೀಟರ್ ಅಷ್ಟು ಮಳೆಯಾಗಿದೆ. ಮಲೆನಾಡು ಅನೇಕ ಕಡೆ ಮೋಡ ಕವಿದ ವಾತಾವರಣ ಇದ್ದು ಮಳೆ ಮುಂದುವರಿಯುವ ಲಕ್ಷಣ ಗೋಚರಿಸ್ತಾ ಇದೆ. ಮಲೆನಾಡಿನ ಹಲವು ಕಡೆ ಇನ್ನು ಮಳೆ ಚೆನ್ನಾಗಿಯೇ ಬರ್ತಾ ಇದೆ. ಅದರಲ್ಲೂ ಹೊಸನಗರ ಭಾಗದಲ್ಲಿ ಏನು ಹುಲಿಕಲ್ ಘಾಟ್ ಪ್ರದೇಶ ಇದೆ, ಅತಿ ಹೆಚ್ಚು ಮಳೆ ಬೀಳತಕ್ಕಂಥ ಪ್ರದೇಶ ಇಡೀ ರಾಜ್ಯದಲ್ಲಿ, ಅಲ್ಲಿಯೂ ಸಹ ಉತ್ತಮ ಮಳೆ ಆಗ್ತಾ ಇದೆ. ಹುಲಿಕಲ್ ವಾಸ್ತವವಾಗಿ ಇದು ಅತಿ ಹೆಚ್ಚು ಮಳೆ ಬೀಳುವಂತ ಜಾಗ. ಇಲ್ಲಿ 24 ಮಿಲಿಮೀಟರ್ ಒಂದೇ ದಿನದಲ್ಲಿ ಮಳೆಯಾಗಿದೆ. ಯಡೂರು ಅಕ್ಕಪಕ್ಕದ ಊರು, ಯಡೂರಿನಲ್ಲೂ ಸಹ 25 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 35 ಮಿಲಿಮೀಟರ್. ಒಟ್ಟಲ್ಲಿ ಸಾವೆಹಕ್ಲು, ಚಕ್ರ, ವರಾಹಿ ಈ ಭಾಗದಲ್ಲಿ ಮತ್ತು ನಗರ ಹೋಬಳಿಯಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಮಳೆ ಇನ್ನೂ ಸಹ ಮುಂದುವರೆದಿದೆ. ಆದ್ರೆ ಮಲೆನಾಡಿನ ಬೇರೆ ಭಾಗದಲ್ಲಿ ಮಳೆ ಕಡಿಮೆ ಅಂತ ಅನಿಸ್ತಾ ಇರ್ಬೋದು. ಆದ್ರೆ ಪಶ್ಚಿಮ ಘಟ್ಟದ ಅಂಚಿನಲ್ಲೇ ಇರ್ತಕ್ಕಂಥ ಈ ಊರುಗಳಲ್ಲಿ, ಆ ಘಟ್ಟ ಪ್ರದೇಶದಲ್ಲಿ ಮಳೆ ಇನ್ನೂ ಸಹ ಬರ್ತಾ ಇದೆ. ಮಳೆ ಇನ್ನೂ ಮುಗ್ದಿಲ್ಲ, ಮುಂಗಾರು ಇನ್ನೂ ಮುಗ್ದಿಲ್ಲ ಅನ್ನುವಂತ ಸೂಚನೆಯನ್ನ ಕೊಡ್ತಾ ಇದೆ. ಇಡೀ ಮಲೆನಾಡಿನಾದ್ಯಂತ ಘಟ್ಟ ಪ್ರದೇಶ ಆಗಿರ್ಬೋದು, ಮಲೆನಾಡಾಗಿರ್ಬೋದು, ಈ ಬಾರಿ ಉತ್ತಮ ಮಳೆಯಾಗಿದೆ.